ಇಡೀ ದಿವಸ ಅವನು ಬರದೇ ಇದ್ದಾಗ ಇವನು ತಲೆನೇ ಕೆಡಿಸ್ಕೊಳ್ಳಲ್ಲ. ಕೊನೆಗೆ ಸಂಜೆ ಯಾವಾಗ ಇವನು ರಾಯಪ್ಪ ಮೇ ಕುರಿಯನ್ನು ಮೇಯಿಸ್ಲಿಕ್ಕೆ ತಗೊಂಡೋಗಿರ್ತಾನೋ ಆ ಕುರಿಗಳು ತಾನೇ ತಾನಾಗಿ ಕೆಲವೊಂದಿಷ್ಟು ಊರು ಮನೆಗೆ ಹಳ್ಳಿಗೆ ಬರ್ತವೆ. ಸೊ ಆ ಸಂದರ್ಭದಲ್ಲಿ ತಂದೆ ಹುಡುಕ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾನೆ. ಸೊ ಆವಾಗ ಇವನು ಕೂಡ ಎಲ್ಲ ಕಡೆ ಹುಡುಕ್ದಂಗೆ ಮಾಡಿ ಎಲ್ಲೂ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಮಾಹಿತಿಯನ್ನು ಮನೆಗೆ ತಂದು ಕೊಡ್ತಾನೆ. ಮರುದಿವಸ ಬೆಳಗ್ಗೆ ನಮಗೆ ಶವ ಸಿಗುತ್ತೆ. ತದನಂತರ ನಮಗೆ ಯಾವುದೇ ಒಂದು ಕುರುಹುಗಳು ಸಾಕ್ಷ್ಯಗಳು ಅಲ್ಲಿ ಲಭ್ಯವಿಲ್ಲದಿರೋದ್ರಿಂದ ಸುಮಾರು ದಿನಗಳ ಕಾಲ ನಾವು ತಡ್ಕಾಡಬೇಕಾಗುತ್ತೆ. ಬಟ್ ಕೊನೆಗೂ ನಮ್ಮ ಪೊಲೀಸರು ಆರೋಪಿಯನ್ನು ಹಿಡಿಯಲ್ಲಿ ಯಶಸ್ವಿ ಆಗಿದ್ದಾರೆ. ನಮ್ಮ ತನಿಖಾ ರಹಸ್ಯಗಳನ್ನು ನಾವು ಬಿಟ್ಕೊಡೋದಿಲ್ಲ. ಆಸ್ತಿ ಅಲ್ಲ, ಇಲ್ಲಿ ಇರ್ತಕ್ಕಂಥದ್ದು ಅವನು ಏನೂ ಕೆಲಸ ಮಾಡ್ತಾ ಇರಲಿಲ್ಲ ಅನ್ನುವಂಥದ್ದು ಒಂದು. ಈಗ ಮನೆಗೆ ಆಧಾರವಾಗಿದ್ದವನು ರಾಯಪ್ಪ, ಮತ್ತು ಮೇನ್ ಕುಲಕಸುಬವಾಗಿ ಅವನು ಕುರಿಯನ್ನು ಸಾಕಣೆ ಮಾಡ್ತಾ ಇದ್ದ. ಸೊ ಆ ನೀನೇನು ಕೆಲಸ ಮಾಡೋದಿಲ್ಲ ಅನ್ನುವಂಥದ್ದೇ ಒಂದು ಇಲ್ಲಿ ಇರ್ತಕ್ಕಂಥ ಜಗಳದ ಮೂಲ.